ನಮಸ್ಕಾರ ಸ್ನೇಹಿತರೆ, hi friends, welcome to my channel. Car owner ಬಂದು Car ಓಡಿಸ್ತಾವ್ರೆ, ನಾನು ಡ್ರೈವರಾಗಿ ಹೋಗಿದ್ದವನು ಹಿಂದೆಗಡೆ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಬಂದು Kerala ಗೆ ಹೋಗಿದ್ದೀವಿ 8 ದಿವಸ. ಸೊ Kerala ದಲ್ಲಿ ಇವಾಗ ನಾವು ಹೋಗ್ತಾ ಇರೋ ಜಾಗ ಬಂದು Harbour. ಸೊ ಸರಕು ಸಾಗಾಣಿಕೆ Harbour ಅಂತಿರಲ್ಲ, ಸೊ ಆ ಜಾಗಕ್ಕೆ, ಆ ಏರಿಯಾಗೆ ಹೋಗಿದ್ದೀವಿ. ಆ್ಯಕ್ಚುಲಿ Car ಓನರ್ ಬಂದು Car ಏನೋ ಕೊಡಿಸ್ತಾ ಇರ್ತಾಯಿದ್ದಾರೆ, ನಾನು ಏನಕ್ಕೆ ಹಿಂದೆ ಕೂತಿದ್ದೀನಿ ಅಂತ ಫಸ್ಟ್ ವಿಷಯ ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ಅಲ್ಲಿ Kerala ದಲ್ಲಿ ನಾನು ಕರ್ಕೊಂಡೋಗಿರೋ Car ಓನರ್ ಬಂದು ಸೊ ಅಲ್ಲಿ ಬಿಸ್ನೆಸ್ ಮೇಲೆ ಹೋಗಿರೋದು. ಸೊ ಅವ್ರದ್ದು Car ನಿಲ್ಲಿಸಿ ತುಂಬ ದಿವಸ ಆಗಿತ್ತಂತೆ, ಒಂದು ಟೆಸ್ಟ್ ಡ್ರೈವ್ ಹೋಗೋಣ ಅಂದ್ಬಿಟ್ಟು ಸೊ Kerala Harbour ನೋಡ್ಕೊಂಬರೋಣ ಒಂದು ರೌಂಡು ಅಂದ್ಬಿಟ್ಟು Car ಓಡಿಸ್ಕೊಂಡು ಹೋಗ್ತಾಯಿದ್ವಿ. ಸೊ Car ಓನರ್ ಬಂದು ನಾನೇ ಡ್ರೈವ್ ಮಾಡ್ತೀನಿ ಅಂತಂದರು. ಸೊ ಅದಕ್ಕೋಸ್ಕರನೇ ಅವರು ಡ್ರೈವ್ ಮಾಡ್ತಾಯಿದ್ದಾರೆ, ನಾನು ಹಿಂದೆ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬಂದು Kerala ದ ಸಮುದ್ರ, Cochin, Ernakulam, Cochin Harbour ಇದೆಲ್ಲ. ಸೊ ರೈಟ್ ಸೈಡ್ ನೋಡ್ತಾ ಇದ್ದೀರಲ್ಲ, ಅದೆಲ್ಲ ಪೂರ್ತಿ ಸಮುದ್ರನೇ Harbour. ಸೊ ಸರಕು ಸಾಗಾಣಿಕೆ ಮಾಡೋವಂಥ ಜಾಗ. ಆ್ಯಕ್ಚುಲಿ ಇದು ಬಂದು ಓಡಾಡೋ ಮೈನ್ ರೋಡಲ್ಲಿರೋದು. ಆ್ಯಕ್ಚುಲಿ ಮೈನ್ ಒಳಗಡೆ ಇರೋದು ಸೊ ಸರಕು ಸಾಗಾಣಿಕೆ. ನೋಡಿ, ಇದು ಬಂದು ಮಿಲ್ಟ್ರಿ ಅವ್ರ ಏರಿಯಾ ಇದು. ಸೊ ಅಲ್ಲಿ ವಿಡಿಯೋ ಮಾಡಬಾರ್ದು ಅಂತಂತಂದರು. ಸೊ ನನಗೆ ಗೊತ್ತಿಲ್ಲ, ಸೊ ಅದು ವಿಡಿಯೋ ಅದು ಏನರದು ಅಂತ ಗೊತ್ತಾಗಲಿಲ್ಲ, ಒಟ್ಟಿನಲ್ಲಿ ಆರ್ಮಿ ಅವ್ರದ್ದು ಅಂತಂದರು. ನೋಡಿ, Car ಓನರು ಡ್ರೈವ್ ಮಾಡ್ತಾಯಿದ್ದಾರೆ. ಇವಾಗ ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ Cochin Ernakulam Harbour ಅಂದರೆ ಸಮುದ್ರದಲ್ಲಿ ಬೋಟುಗಳು ಸರಕು ಸಾಗಾಣಿಕೆ ಮಾಡ್ತಾರಲ್ಲ, Harbour ಒಳಗಡೆ ಹೋಗ್ತಾಯಿದ್ದೀವಿ. ಯಾಕಂದರೆ ನಾನು ಮೊದಲನೇ ಸತಿ ಹೋಗ್ತಾ ಇರೋದು. ಸೊ ಓನರು ಹೇಳಿದ್ರು, ಈ ಥರ ಹೋಗಂಗಿದ್ರೆ ಹೋಗ್ಬಿಟ್ಟು ಬಾ, ಯಾಕಂದರೆ ಒಂದು ದಿವಸ ಟೈಮ್ ಇದೆ ಅಂತ ಹೇಳಿದ್ರು. ಸೊ ನಮಗೆ Kerala ದಲ್ಲಿ ಹೋಗ್ಬಾರ್ದು ಅಂತೇನಲ್ಲ, ಸೊ ಹೋಗ್ಬೋದು. ಸೊ ಹೆಂಗಿದ್ರು Car ಟೆಸ್ಟ್ ಡ್ರೈವ್ ಹೋಗಬೇಕು ಅಂದಿದ್ರಲ್ಲ, ಸೊ ಅದರಲ್ಲಿ ಹಂಗೇನೆ ಒಂದು ರೌಂಡ್ ಹೋದ್ವಿ. ರೈಟ್ ಸೈಡ್ ಡ್ರೈವ್ ಮಾಡ್ತಾ ಇರೋರು ಬಂದು Car ಓನರು, ಅಂದರೆ ಇವಾಗ ಓಡಿಸ್ತಾ ಇರೋ Car ಓನರಲ್ಲ, ನನ್ನನ್ನು ಕರ್ಕೊಂಡೋಗಿರೋರು, ಡ್ರೈವರ್ ಆಗಬೇಕು ಅಂದ್ಬಿಟ್ಟು ಕರ್ಕೊಂಡೋಗಿರೋರು. ಸೊ ಲೆಫ್ಟ್ ಸೈಡಲ್ಲಿ ಕೂತಿರೋರು ಬಂದು ಇವಾಗ Car ಓಡಿಸ್ತಾ ಇದ್ದಾರಲ್ಲ ಆ Car ಓನರು, ಇವಾಗ Car ಹೋಗ್ತಾ ಇದೆಯಲ್ಲ ಆ Car ಓನರ್ ಬಂದು ಲೆಫ್ಟ್ ಸೈಡಲ್ಲಿ ಕೂತಿರೋರು. ಸೊ ಅವ್ರು ಬಂದು Kerala ದಲ್ಲೇ ಸೆಟ್ಲಾಗಿದ್ದಾರೆ. ಆ್ಯಕ್ಚುಲಿ ಅವ್ರದ್ದು ಸ್ವಂತ ಅವ್ರು ಬಂದು ಸೊ ಗುಜರಾತ್, ಅಂದರೆ ಗುಜರಾತಲ್ಲಿ ಹೇಳ್ತೀನಿ ರೀ, ಈ ಊರುಗಳ ಹೆಸರುಗಳೇ ಸಡನ್ನಾಗಿ ಜ್ಞಾಪನ ಬರಲ್ಲ. ನೋಡಿ, ರೈಟ್ ಸೈಡು ಲೆಫ್ಟ್ ಸೈಡು ಇದೆಲ್ಲ ಬಂದು ಆರ್ಮಿ ಹ್ಯಾಂಡ್ ಓವರಲ್ಲೇ ಇದೆ, ಅಂದರೆ ಆರ್ಮಿ ಕಂಟ್ರೋಲಲ್ಲಿದೆ ಅವೆಲ್ಲ.
ಸೊ ಈ ಆಲ್ಮೋಸ್ಟು ಇಲ್ಲಿ ಏನಪ್ಪ ಅಂತಂದರೆ ಹೇಳಿದ್ನಲ್ವ Harbour. ಸೊ ಅದೆಲ್ಲ ಫುಲ್ಲು ಸರೌಂಡಿಂಗ್ ಆ ಕಡೆ ಈ ಕಡೆ ಎಲ್ಲ ಆರ್ಮಿ ಕಂಟ್ರೋಲಲ್ಲಿದೆ. ಸ್ಕೂಲು, ಆಮೇಲೆ ಗ್ರೌಂಡು, ಸೊ ಅದೆಲ್ಲ ಇದೆ ಆ ಕಡೆ. ಸೊ ಆದ್ದರಿಂದ ಆರ್ಮಿ ಕಂಟ್ರೋಲಲ್ಲೇ ಇರುತ್ತೆ. ಯಾಕಂತಂದರೆ ಬೇರೆ ದೇಶದಿಂದ ಹಡಗುಗಳು ಬರೋದು, ಸಾಗಾಣಿಕೆ ಮಾಡೋದು, ಸೊ ವಸ್ತು ಸಾಗಾಣಿಕೆ ಅವೆಲ್ಲ ಇರುತ್ತೆ. ಆಮೇಲೆ ಮತ್ತೆ ಈ ಒಂದು ಇಲ್ಲಿ ಏನಪ್ಪ ಅಂತಂದರೆ ನಮ್ಮ ದೇಶಕ್ಕೆ ಬ್ರಿಟಿಷವ್ರು ಬಂದಿದ್ದು ಈ ಹಡಗು ಮುಖಾಂತರ. ಅಂದರೆ ಈ ಸರಕು ಸಾಗಾಣಿಕೆ ಈ Kerala Cochin Ernakulam ಅಂತ ಏನು ಹೇಳ್ತೀವಿ, ಈ ಕಡೆ ಸಮುದ್ರದ ಮಾರ್ಗದ ಮುಖಾಂತರನೇ ನಮ್ಮ ದೇಶಕ್ಕೆ, ಇಂಡಿಯಾಗೆ ವ್ಯಾಪಾರಕ್ಕೆ ಫಸ್ಟು ಬಂದಿದ್ದು. ಸೊ ಆದ್ದರಿಂದ ಈ ಕಡೆ ಎಲ್ಲ ಫೇಮಸ್ ಆಗಿದೆ ಸಮುದ್ರ. ಸೊ ಆದ್ದರಿಂದನೇ ಇಲ್ಲಿ ಏನಪ್ಪ ಅಂದರೆ ಬರೀ ಬಿಸ್ನೆಸ್ ಅಷ್ಟೇ, ಬೇರೆ ಏನೂ ಇಲ್ಲ ಇಲ್ಲಿ. ಸೊ ಫ್ಯಾಕ್ಟ್ರಿಗಳು ಅದೆಲ್ಲ ಏನಿಲ್ಲ, ಬರೀ ಸರಕು ಸಾಗಾಣಿಕೆ ಅಷ್ಟೇ. ಅದು ಬಿಟ್ಟರೆ ಮೀನು ವ್ಯಾಪಾರ ಇವೆಲ್ಲ ಬಂದು ಫ್ಯಾಕ್ಟ್ರಿಗಳು, ಗೋಡನ್ಗಳು ಅದೆಲ್ಲ ಇರೋದು. ನೋಡಿ, ಇದು ಬಂದು ಎಂಟ್ರೆನ್ಸ್ ಅಂದರೆ, ಸೊ ಇದು ಚೆಕ್ ಪೋಸ್ಟು. ಅಂದರೆ ಇಲ್ಲೇನೇ ಅಂತಂದರೆ Kerala ಕಾರ್ಗಳಿದ್ರೆ ಮಾತ್ರನೇ ಒಳಗಡೆಗೆ ಎಂಟ್ರಿ ಈಸಿಯಾಗಿ ಬಿಟ್ಬಿಡ್ತಾರೆ. ಬೇರೆ ಸ್ಟೇಟ್ Car ಬಂತು ಅಂತಂದರೆ ಇಲ್ಲಿ ಬಂದು ಟೋಕನ್ ತೊಗೊಬೇಕು, ಅಂದರೆ ದುಡ್ಡು ಕಟ್ಟಬೇಕು, ಚಲನ್ ಕಟ್ಟಬೇಕು. ಆ್ಯಕ್ಚುಲಿ ನಮ್ಮ ಮುಂದೆಗಡೆ ಇರೋ Car ಬಂದು ಬೇರೆ ಮಹಾರಾಷ್ಟ್ರದ್ದು ಯಾವುದೋ ಕಾರಿದೆ. ಸೊ ನೋಡಿ, ನಮ್ಮದು ಕಾರು ಬಿಟ್ಬಿಟ್ರು, ಯಾಕಂದರೆ ನಮ್ಮದು Kerala ಕಾರಲ್ವಾ. ಸೊ ಅಲ್ಲಿ ಸೆಟ್ಲಾಗಿರೋ ವ್ಯಕ್ತಿ ಗುಜರಾತಿಂದ ಬಂದು ಅಲ್ಲಿ Kerala ದಲ್ಲಿ ಸೆಟ್ಲಾಗಿದ್ದಾರೆ. ಆ್ಯಕ್ಚುಲಿ ಬಿಸ್ನೆಸ್ ವ್ಯಾಪಾರಿ, ಅಂದರೆ ಬಟ್ಟೆ ವ್ಯಾಪಾರಿ ಅಯ್ಯಪ್ಪ ಅಲ್ಲಿ ಬಂದು ಸೆಟ್ಲಾಗಿದ್ದಾನೆ. ಅಂದರೆ ಏನು ಬರೀ ಹೋಲ್ಸೇಲ್ ರೇಟಲ್ಲಿ. ಸೊ ಗುಜರಾತಿಂದ ತರಿಸೋದು, ಅಲ್ಲಿಂದ ಇಲ್ಲಿ Kerala ದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋದು ಅಯ್ಯಪ್ಪಂದು ಅದೇ ಕೆಲಸ. ಸೊ ಬ್ರೋಕರ್ ಅಂತೀವಲ್ವ, ಮಧ್ಯವರ್ತಿ, ಆ ಥರ ಕೆಲಸ ಅವ್ರದ್ದಲ್ಲಿ. ಸೊ ನಾವು ಆ್ಯಕ್ಚುಲಿ ಅದೇ ಬಿಸ್ನೆಸ್ ಮೇಲೇ ಹೋಗಿದ್ದಿದ್ದು. ಅವ್ರನ್ನ ಹಿಡ್ಕೊಂಡು ಅಂಗಡಿಗಳಿಗೆ ಬಟ್ಟೆಗಳಿಗೆ ಪರ್ಚೇಸಿಂಗು, ಅಂದರೆ ನಮ್ಮ ಹತ್ರ ಇರೋ ಸ್ಟಾಕಲ್ಲಿ ಸೇಲ್ ಮಾಡೋದಕ್ಕೆ, ಸೊ ಕರ್ಕೊಂಡು ಹೋಗೋದಕ್ಕೆ ಅವ್ರನ್ನ ಹೋಗಿ ಮೀಟ್ ಮಾಡಿದ್ವಿ. ಆ್ಯಕ್ಚುಲಿ ನಮ್ದು ಇಲ್ಲೇ 4 ದಿವಸ 5 ದಿವಸ Kerala ದಲ್ಲೇ ಇರೋವಂಥ ಪ್ಲಾನಿಂಗ್ ಇದೆ. ಯಾಕಂದರೆ ಬಿಸ್ನೆಸ್ಸು, ಸೊ ಅಂಗಡಿಗಳಿಗೆ ಎಲ್ಲ ಶಾಂಪಲ್ ಎಲ್ಲ ತೊಗೊಂಬಂದಿದ್ವಿ, ಅದೆಲ್ಲ ತೋರಿಸ್ಬೇಕಿತ್ತು. ಸೊ ಇವಾಗ ನಾವು Kerala Ernakulam ಲ್ಲಿರೋ ಸಮುದ್ರದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಳಿದು ಅಲ್ಲಿ ಎಲ್ಲ ನೋಡ್ಬೋದು, ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಸೊ ಏನೋ ಆ್ಯಕ್ಚುಲಿ ಅಲ್ಲಿ ಹೋಗೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಕಾರು ಟೆಸ್ಟ್ ಡ್ರೈವ್ ಆಗಬೇಕು ಅಂದ್ಬಿಟ್ಟು Car ಹೆಂಗಿದೆ ಏನು ಅಂತ ಕೇಳಿದ್ರು. ಸೊ ನಾನು ಮನೆ ಹತ್ರ ಕಾರೆಲ್ಲ ಚೆಕ್ ಮಾಡಿದೆ. ಸೊ ಕಾರು ಇಂಜಿನ್ ಆಯಿಲು ಎಲ್ಲ ಬ್ರೇಕ್ ಫುಡ್ ಎಲ್ಲ ಕರೆಕ್ಟಾಗಿತ್ತು, ಬಟ್ ಕ್ಲಚ್ ಮಾತ್ರ ಆಡಿತ್ತು. ಸೊ ಅದೊಂದು ಮಾಡಿಸ್ಬೇಕು ಅಂತೇಳಿದ್ವಿ. ಟೆಸ್ಟಿಂಗು ಅಂದ್ಬಿಟ್ಟು ತೊಗೊಂಡೋಗ್ತಾರೆ. ಅದಕ್ಕೋಸ್ಕರ ನಾವು Harbour ಒಳಗಡೆ ಹೋಗ್ತಾ ಇದ್ದೀವಿ ಅಷ್ಟೇ. ಸಮುದ್ರದ ಹತ್ರ ಬೋಟಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಅದು ಬಿಟ್ಟರೆ ಇನ್ನು ನಾವೇನು ಹೋಗೋ ಅವಶ್ಯಕತೆ ಏನು ಇರ್ತಾ ಇರಲಿಲ್ಲ. ಇವೆಲ್ಲ ಆಲ್ಮೋಸ್ಟು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಸಿಕ್ಕಾಪಟ್ಟೆ ಅಂತಂದರೆ Kerala ದಲ್ಲಿ ಅರ್ಧ ಊರಿದೆ ಅದು ಒಳಗಡೆ. ಇವಾಗ ನಾವು ಆಲ್ಮೋಸ್ಟ್ ಹೋಗ್ತಾ ಇರೋದೆಲ್ಲ ರೈಟ್ ಸೈಡಲ್ಲಿ ಇರೋದೆಲ್ಲ ಸೊ ಆಲ್ಮೋಸ್ಟ್ ಸಮುದ್ರನೇ. ಆ ಕಡೆಗೆ ಅದೇ ಎಲ್ಲ ಫುಲ್ ಎಲ್ಲ ಬೋಟಿಂಗ್ ಇರೋದು. ಒಂದು ದೊಡ್ಡ ಊರು ಥರನೇ ಇದೆ, ಅಷ್ಟು ದೊಡ್ಡದಾಗಿದೆ ಅದು. ಒಳಗಡೆಗೆ ಹೋಗಬೇಕು ಅಂತಂದರೆ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಅಲ್ಲೊಂದು ಸಿಮೆಂಟ್ ಫ್ಯಾಕ್ಟ್ರಿ ಕೂಡ ಇದೆ. ಸೊ ಯಾವುದು ಸಿಮೆಂಟ್ರಿ ಫ್ಯಾಕ್ಟ್ರಿ ಅಂತಂದರೆ ಮೋಸ್ಟ್ಲಿ ಸೊ ಅದ್ರ ಹೆಸ್ರು ಏನೋ ಮರ್ತೋಗ್ಬಿಟ್ಟೆ, L&Tನೋ ಏನೋ ಇರಬೇಕು ಅನ್ಕೊತೀನಿ cement factory. So cement factory ಇದೆ. ಆಲ್ಮೋಸ್ಟು ನಮ್ಮ ಸರಕು ಸಾಗಾಣಿಕೆ ಸಮುದ್ರದ ಮೇಲೆ ಹಡಗು ಮುಖಾಂತರ ಸರಕು ಸಾಗಾಣಿಕೆ ಮಾಡೋದು ಆಲ್ಮೋಸ್ಟ್ ಹೇಳಿದ್ನಲ್ವಾ, ಬ್ರಿಟಿಷ್ರವರು ನಮ್ಮ ಭಾರತಕ್ಕೆ ಬರೋದಕ್ಕೆ ಮುಖ್ಯ ಮಾರ್ಗನೇ ನಮ್ಮ Kerala ದ Ernakulam ಸಮುದ್ರದ ಮಾರ್ಗ ಮುಖಾಂತರನೇ ಬ್ರಿಟಿಷವರು ನಮ್ಮ ಇಂಡಿಯಾಗೆ ಬಂದು ವ್ಯಾಪಾರಕ್ಕೆ ಅಂತ ಬಂದು ಇಡೀ ಇಂಡಿಯಾನೇ ಸುಮಾರು ಒಂದು 50 ವರ್ಷನೋ ಏನೋ ನಮ್ಮ ಇಂಡಿಯಾನ ಅವ್ರ ಕೈಯಲ್ಲಿ ಇಟ್ಕೊಂಡು ಆಡಿಸ್ದವರು. ಅದಾದಮೇಲೆ ನಮಗೆ ಇಂಡಿಯಾಗೆ ಸ್ವತಂತ್ರ ಕೊಟ್ಟಿದ್ದು. ಸೊ ಅದು ಸ್ಟಾರ್ಟ್ ಆಗಿದೆ ಇಲ್ಲಿಂದ ಅಂತ ನಮ್ಮ ಭಾವ ಅವ್ರು ಹೇಳಿದ್ರು, ನನಗೂ ಅದು ಸರಿಯಾಗಿ ಐಡಿಯಾ ಗೊತ್ತಿಲ್ಲ. ನೋಡಿ ಇವಾಗ ಎದುರುಗಡೆ ನೋಡಿ, ಇವೆಲ್ಲ ಇಲ್ಲಿಂದ ಸ್ಟಾರ್ಟು, ಇಲ್ಲಿಂದ Harbour ಅಂತೀವಲ್ವ, ಇಲ್ಲಿಂದ ಸ್ಟಾರ್ಟು. ರೈಟ್ ಸೈಡಲ್ಲಿ ಇರೋದೆಲ್ಲ ಹಾರ್ಬರನೇ, ಅವೆಲ್ಲ ಹೋಟ್ಲುಗಳಿದೆ, ಹೋಟ್ಲಿದೆ, ರೆಸಾರ್ಟ್ ಇದೆ. ಸೊ ಇಲ್ಲಿ Harbour ಒಳಗಡೆ ತುಂಬಾ ಇದೆ. ತುಂಬ ಅಂತಂದರೆ ಸೊ ಜನ ಬಂದು ಇಲ್ಲಿರ್ಬೋದು, ಸ್ಟೇ ಮಾಡ್ಬೋದು, ಆ ಥರ ಸೌಕರ್ಯ ಎಲ್ಲ ಇದೆ. ಹೋಟ್ಲ್ಸ್ ಎಲ್ಲ ಇದೆ, 3 ಸ್ಟಾರ್ ಹೋಟೆಲ್ಸ್ ಇದೆ, ರೆಸಾರ್ಟ್ಗಳಿದೆ ಒಳಗಡೆಗೆ. ಅಂದರೆ Kerala ದಲ್ಲಿರೋರು ಗೌರ್ಮೆಂಟು ಆವಾಗ ಸೊ ಮಾಡ್ಕೊಂಡಿದೆ. ಅಂದರೆ ಇದೆಲ್ಲ ಮಾಡ್ಕೊಂಡಿರೋದು ಅಂದರೆ ಬ್ರಿಟಿಷರ ಕಾಲದಲ್ಲಿ ಕೆಲವು ಆಗಿರೋದನ್ನು ಹಂಗಂಗೆ ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡ್ಕೊಂಡಿದೆ. ಸೊ ಆಲ್ಮೋಸ್ಟ್ ಎಲ್ಲ ಕಡೆನೂ ಅಷ್ಟೇ, ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ಬ್ರಿಟಿಷರು ಎಲ್ಲೆಲ್ಲಿ ಏನೇನು ಮಾಡ್ಕೊಂಡಿದ್ರೋ ಆ ಜಾಗನ ಹಂಗೆ ಆಲ್ಮೋಸ್ಟ್ ಸೆಂಟ್ರಲ್ ಗೌರ್ಮೆಂಟ್ ಆರ್ಮಿಯವರೆಲ್ಲ ಆಕ್ವೈರ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಸ್ಟೇಟ್ ಗೌರ್ಮೆಂಟು ಸ್ವಲ್ಪ ಆಕ್ವೈರ್ ಮಾಡ್ಕೊಂಡಿದೆ. ಸೊ ಇದೆಲ್ಲ ಬಂದು ಸ್ಟೇಟ್ ಗೌರ್ಮೆಂಟ್ಗೆ ಸೇರೋದು, Harbour ಎಲ್ಲ ಸ್ಟೇಟ್ ಗೌರ್ಮೆಂಟಿಗೆ ಸೇರುತ್ತೆ ಕೆಲವು ಎಲ್ಲ. ಸೊ ಆ್ಯಕ್ಚುಲಿ ನೋಡಿ, ಪ್ರಿಯಾ ಸಿಮೆಂಟ್ ಬಂದು Cochin ನಿಂದ ನಮಗೆ ಬೆಂಗಳೂರಿಗೆ ಬರುತ್ತೆ ಪ್ರಿಯಾ ಸಿಮೆಂಟು. ಸೊ ಇವಾಗ ಬರ್ತಾ ಇಲ್ಲ ಪ್ರಿಯಾ ಸಿಮೆಂಟು. ಸೊ ಲೆಫ್ಟ್ ಸೈಡಲ್ಲಿ ನೋಡಿದ್ರಲ್ಲ ನೋಡಿ, ರೈಟ್ ಸೈಡಲ್ಲಿ ಬೋಟ್ ಕಾಣುತ್ತಲ್ಲ, ಸೊ ಅದೇನೆ. ಫಸ್ಟು ಇಲ್ಲಿ Kerala ಇಂದನೇ ನಮ್ಮ ಕರ್ನಾಟಕಕ್ಕೆ ಎಲ್ಲ ಕಡೆ ಸಪ್ಲೈ ಆಗೋದು. ಸೊ ನಮ್ಮ ಮಂಗಳೂರಲ್ಲೂ ಇವಾಗ Harbour ಇದೆಯಲ್ವಾ, ಸೊ ಬೋಟಿಂಗು, ಸೊ ಅಲ್ಲಿಗೆ ಅಲ್ಲಿ ಆ ಕಡೆ ಎಲ್ಲ ಅಲ್ಲಿ ಸಪ್ಲೈ ಆಗುತ್ತೆ. ಸೊ ಈ ಕಡೆ Kerala ತಮಿಳ್ನಾಡಿಗೆಲ್ಲ ಈ ಕಡೆಯಿಂದ ಸಪ್ಲೈ ಆಗುತ್ತೆ. ಆಲ್ಮೋಸ್ಟ್ ಚೆನ್ನೈಯಲ್ಲಿ ಇದೆಯಲ್ವಾ, ಹೇಳ್ಬೇಕು ಅಂದರೆ ಇದು ಕಮ್ಮಿ, ಚೆನ್ನೈಯಲ್ಲಿರೋದು ಬಂದು ಇದ್ದಿದ್ದು ಸಿಕ್ಕಾಪಟ್ಟೆ ದೊಡ್ಡದು Harbour. ಸೊ ಅದು ನಾನು ಇನ್ನೂ ನೋಡಿಲ್ಲ. ಫಸ್ಟ್ ಟೈಮ್ ಹೇಳಬೇಕು ಅಂತಂದರೆ ಇದ್ರೊಳಗಡೆ ಬರ್ತಾ ಇರೋದು. ಆ್ಯಕ್ಚುಲಿ ಕೆಳಗಡೆ ಇಳಿದು ನೋಡೋ ಅಂಥ ಅಷ್ಟು ಟೈಮು ಇಲ್ಲ ಅಂತ ಅನ್ಕೊತೀನಿ. ಯಾಕಂದರೆ ಅವ್ರೇನು ಇಳಿಯಲ್ಲ, ಸುಮ್ಮನೆ Car ಚೆಕ್ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ರೌಂಡಿಗೆ ಬಂದಿದ್ದಾರೆ. ಸೊ ಇಳಿಯೋಕ್ಕೆ ಅವಕಾಶ ಇತ್ತು ಅಂತಂದರೆ ಇಳಿದು ನೋಡ್ಬೋದು ಅಂದರೆ ನೋಡ್ಬೋದು. ನನಗೇನೋ ಇವರು ಇಳಿದು ನೋಡೋ ಅಂಥ ಅವಕಾಶ ಕಮ್ಮಿ ಅಂತ ನನಗನ್ಸುತ್ತೆ.
ಗಾಡಿ ಚೆಕ್ ಮಾಡೋಕೆ ಬಂದಿದ್ದೀವಿ ಅಷ್ಟೇ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಳಗಡೆಗೆ ಯಾರು ಬೇಕಾದರೂ ಎಂಟ್ರಿ ಆಗೇ ಆಗುತ್ತೆ. Car ಎಂಟ್ರಿ ಮಾಡ್ಕೊಂಡು ಯಾರೇ ಬಂದ್ರೂ, ಯಾಕಂದರೆ ರೆಸಾರ್ಟು ಹೋಟೆಲ್ಸು ಎಲ್ಲ ಇದೆಯಲ್ವಾ, ಸೊ ಅದರಿಂದ ಬರ್ತಾರೆ. ಕೊಚ್ಚಿನಲ್ಲಿರೋರು ಅಂದರೆ ಸಿಟಿಯೊಳಗಡೆ ಇರೋರು ಕಮ್ಮಿ ಬರೋದು. ಸೊ ಹೊರಗಡೆಯಿಂದ ಬಂದಿರೋರು ಬಂದೇ ಬರ್ತಾರೆ ನೋಡೋದಕ್ಕೆ. ಸೊ ಟೈಮ್ ಸಿಕ್ಕಿದಾಗ ಬರ್ತಾರೆ. ಯಾಕಂತಂದರೆ ಸಮುದ್ರ ಪಕ್ಕದಲ್ಲೇ beach ಪಾರ್ಕ್ ಎಲ್ಲ ಮಾಡಿದ್ದಾರೆ. ಸೊ ಅಲ್ಲಿ ಜಾಸ್ತಿ ಇರ್ತಾರೆ. ಸೊ ಈ Harbour ಒಳಗಡೆಗೆ ಯಾರೂ ಬರೋಲ್ಲ. ಇಲ್ಲಿ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಜಾಸ್ತಿ, ಯಾಕಂದರೆ ಗೌರ್ಮೆಂಟವರು ಪೊಲೀಸವರು ಸ್ವಲ್ಪ ಸ್ಟ್ರಿಕ್ಟಾಗಿರ್ತಾರೆ Harbour ಅಲ್ವಾ. ಸೊ ಅದರಿಂದ ಸ್ಟ್ರಿಕ್ಟಾಗಿರ್ತಾರೆ. ನೋಡಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಆ್ಯಕ್ಚುಲಿ ಅದು ಬಂದು ಹೋಟಲ್ಲು. ಸೊ ಅದು ಬಂದು ಹೋಟಲ್ಲು. ಇಲ್ಲಿಂದ ನೋಡಿ ಎದುರುಗಡೆ ಇರೋದು ಬಂದು ಹೋಟೆಲ್ ಅದು. ಸೊ ಅಲ್ಲಿ ಬಂದು ನಾವು ಸ್ಟೇ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಸ್ಟೇಯಿಂಗೆಲ್ಲ ಏನು ತೊಂದರೆ ಏನಿಲ್ಲ. ಗೌರ್ಮೆಂಟವರು ಆಲ್ಮೋಸ್ಟ್ ತುಂಬ ಕೆಲವು ಎಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಬೇಜಾನ್ ಜಾಗ ಆ್ಯಕ್ಚುಲಿ ಅದ್ರೊಳಗಡೆ ಬಂದುಬಿಟ್ರೆ, Harbour ಒಳಗಡೆ ಬಂದರೆ ನಾವು Harbour ಒಳಗಡೆ ಬಂದಿದ್ದೀವಿ ಅಂತ ಅನ್ಸೋದೇ ಇಲ್ಲ. ಒಂಥರ ಊರು ಥರ ಇದೆ ಅದೂ, ಯಾವುದೋ ಒಂದು ಊರಿಗೆ ಬಂದಿದ್ದೀವಿ ಅನ್ಸುತ್ತೆ, ಆ ಥರ ಮಾಡಿದ್ದಾರೆ. ಡೆವಲಪ್ಮೆಂಟ್ಸ್ ಆವಾಗ ಏನಿತ್ತೋ ಅದೇ ಥರನೇ ಡೆವಲಪ್ಮೆಂಟ್ ಇದೆ, ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ ಅಷ್ಟೇ. ಕೆಲವು ಒಳಗಡೆಗೆಲ್ಲ ಇನ್ನೂ ಹೋದರೆ ಸೇಮ್ ಎಲ್ಲ ಸೊ ಹಳೆ ಕಾಲದ ಥರನೇ ಇದೆ. ಸೊ ನೀವು ಎದುರುಗಡೆ ನೋಡ್ತಾ ಇದ್ದೀರಲ್ಲ, ಮೈನ್ ಸಮುದ್ರ, Harbour ಸಮುದ್ರಕ್ಕೆ ಅದೇ ಮೈನು ನೋಡಿ ಕಾಣಿಸ್ತಾ ಇದೆಯಲ್ಲ, ಮೈನ್ Harbour ಬಂದು ಅದೇನೇ ರೈಟ್ ಸೈಡು ನೋಡಿ. ಇಲ್ಲಿಂದನೇ ನಾವು ಆ್ಯಕ್ಚುಲಿ ಇಳ್ದಿಲ್ಲ, ಸೊ ಇಳಿಯೋಕ್ಕೆ ಅವಕಾಶ ಆಗಲಿಲ್ಲ. ನೋಡಿ ಇದೆಲ್ಲ ಬೋಟಿಂಗು, ನೋಡಿ ಜನಗಳು ಓಡಾಡೋದಕ್ಕೆ ಬೋಟಿಂಗು. ಇದೆಲ್ಲ ಫುಲ್ಲು ರೈಟ್ ಸೈಡ್ ಇರೋದೆಲ್ಲ ಫುಲ್ಲು ಸಮುದ್ರನೇ ಇದು, ಕಾಣಿಸ್ತಾ ಇದೆಯಲ್ವಾ? ರೈಟ್ ಸೈಡಲ್ಲಿರೋದೆಲ್ಲ ಫುಲ್ಲು ಸಮುದ್ರನೇ. ಬೋಟಿಂಗ್ ಎಲ್ಲ ಅಲ್ಲೇ ಬರೋದು. ಸರಕು ಸಾಗಾಣಿಕೆನೂ ಮೈನ್ ಅಲ್ಲೇ ಎಲ್ಲ ಅಲ್ಲಿಂದನೇ ಸಪ್ಲೈ ಆಗೋದು. ನಿಜವಾಗ್ಲೂ ಫಸ್ಟ್ ಟೈಮ್ ಬಂದಿದ್ದು, ಒಂಥರ ಇಳಿದು ನೋಡಿದರೆ ಇನ್ನೂ ಟೈಮ್ ಸ್ಪೆಂಡ್ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರೋದು ಅಂತ ಅನಿಸುತ್ತೆ ನನಗೆ. ಆದರೆ ಹೇಳಿದ್ನಲ್ವಾ, ಜೊತೇಲಿ ಬಂದಿದ್ದವರು ಏನೋ ನಾವು ಟ್ರಿಪ್ ಮುಖಾಂತರ ಬಂದಿದ್ದರೆ ಏನೋ ಅನ್ಬೋದಾಗಿತ್ತು. ಸೊ ಸುಮ್ಮನೆ ಗಾಡಿ ಟೆಸ್ಟಿಂಗೋಸ್ಕರ ಒಂದು ರೌಂಡ್ ಬಂದಿದ್ವಿ ಅಷ್ಟೇ. ಸೊ ಅವರು ನೋಡಪ್ಪ ಹಂಗೆ ಕಾರಲ್ಲೇ ಎಲ್ಲ ನೋಡ್ಕೊಂಬಿಡು ಅಂತ ಅಂದರು. ಹಂಗೆ ಕಾರಲ್ಲೇ ನೋಡಿಕೊಂಡು ವಿಡಿಯೋ ಮಾಡಿಕೊಂಡೆ. ಏನೇ ಆದ್ರೂ ಕೆಲಸದ ಮೇಲೆ ಅಂತ ಬಂದಾಗ ನಾವು ಏನು ನೋಡೋಕ್ಕೆ ಮಾಡೋಕ್ಕೆ ಆಗಲ್ಲ. ಕೆಲಸದ ಮೇಲೆ ಬಂದ್ವಾ, ಕೆಲಸ ಮುಗಿಸ್ಕೊಂಡ್ವಾ, ಹೋದ್ವಿ. ನಾವು ಅದನ್ನೇ ನೋಡೋಕ್ಕೆ ಅಂತಲೇ ಬರಬೇಕು, ಅವಾಗ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಆವಾಗೇ ಕ್ಲೀನಾಗೆಲ್ಲ ನೋಡೋಕ್ಕೆ ಎಲ್ಲ ಸಾಧ್ಯ ಆಗೋದು. ಸೊ ಈ ಥರ ಕೆಲಸದ ಮೇಲೆಲ್ಲ ಬಂದಾಗ ನೋಡೋಕ್ಕಾಗಲ್ಲ. ಏನೋ ಬಂದಿದ್ದೀವಲ್ಲ ಒಂದು ಅಂತ ಒಂದು ನೆನಪು ಅಷ್ಟೇ. ಆಲ್ಮೋಸ್ಟ್ ಅದು ಸಮುದ್ರದ ಥರನೇ ಗೊತ್ತಾಗೋದೇ ಇಲ್ಲ, ಅದು ಆ ಥರ ಇದೆ ನೋಡಿ. ಸರಕು ಸಾಗಾಣಿಕೆ ಎಲ್ಲ ಮಾಡ್ತಾ ಇರ್ತಾರೆ, ಆಲ್ಮೋಸ್ಟ್ ಇಂಪೋರ್ಟ್ ಎಕ್ಸ್ಪೋರ್ಟ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ನಾವು ಹೋಗಿದ್ದ ದಿವಸ ಬಂದು ಗೌರ್ಮೆಂಟ್ ರಜಾ ಇತ್ತು. ಸೊ ಅದಕ್ಕೋಸ್ಕರ ಜನ ಕಮ್ಮಿ ಆ ಕಡೆ, ಏನೂ ಆ ಥರ ಟ್ರಾಫಿಕ್ ಜಾಮ್ ಆಗಲಿ ಅಥವಾ ಜನಗಳಾಗಲಿ ಏನೂ ಅಷ್ಟೊಂದು ಇರಲಿಲ್ಲ. ಸೊ ಗೌರ್ಮೆಂಟ್ ಹಾಲಿಡೇ ಇತ್ತು. ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಸೊ ಅಷ್ಟೊಂದು ಟ್ರಾಫಿಕ್ ಆಗಲಿ ಅಥವಾ ವೆಹಿಕಲ್ಸ್ಗಳಾಗಲಿ ಏನೂ ಇರಲಿಲ್ಲ. ಸೊ ತಿರ್ಗಾ ನಾವು ಮತ್ತೆ ರಿಟರ್ನ್ ಬರ್ತಾಯಿದ್ದೀವಿ ಸಿಟಿ ಒಳಗಡೆಗೆ. Cochin Kerala Ernakulam Harbour ನೋಡಿಕೊಂಡು ಬರ್ತಾಯಿದ್ದೀವಿ.
ಆಯಿಲ್ ಟ್ಯಾಂಕರ್ಗಳು, ಡೀಸೆಲ್ಲು ಎಲ್ಲ ಡೈರೆಕ್ಟ್ ಸಪ್ಲೈ ಆಗುತ್ತೆ ಇಲ್ಲಿಗೆಲ್ಲ. ನೋಡಿ, ಇದೆಲ್ಲ ನೋಡಿದ್ರೆ Harbour ಒಳಗಡೆ ಇದ್ದೀವಿ ಅಂತ ಅನ್ಸೋದೇ ಇಲ್ಲ. ಇವೆಲ್ಲ ಗೋಡನ್ಗಳೇ, ಯಾವುದೋ ಊರಿಗೆ ಬಂದಿದ್ದೀವಿ ಅಂತಲೇ ಅನ್ಸೋದು. Harbour ಅಷ್ಟು ದೊಡ್ಡದಾಗಿದೆ. ಸೆಕ್ಯೂರಿಟಿ ಅಂತ ಏನು ಅಷ್ಟೊಂದು ಸ್ಟ್ರಿಕ್ಟಾಗಿ ಏನಿಲ್ಲ ಸೆಕ್ಯೂರಿಟಿ. ಸೊ ಚೆಕ್ ಮಾಡೋದಾಗಲಿ ಕೇಳೋದಾಗಲಿ ಆ ಥರ ಏನಿಲ್ಲ. ಯಾಕಂದರೆ ನಾವೇನು ಇಳಿದಿಲ್ಲ. ಸೊ ಜನಗಳು ಅಷ್ಟೇ ಏನು ಆ ಥರ ನಮಗೆ ಕಾಣಿಸ್ಕೊಂಡಿಲ್ಲ. ಕಾರಣ ಏನಪ್ಪ ಅಂತಂದರೆ ಗೌರ್ಮೆಂಟ್ ರಜೆ ಇರೋದ್ರಿಂದ ಏನು ಆ ಕಡೆ ಜನ ಕಮ್ಮಿ ಇದ್ದಾರಾ ಅಥವಾ ಏನು ಕೆಲಸಗಳು ನಡೀತಾ ಇಲ್ವೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಗೌರ್ಮೆಂಟ್ ರಜೆ ಇತ್ತು ನಾವು ಹೋಗಿದ್ದ ದಿವಸ. ಸೊ ಆ್ಯಕ್ಚುಲಿ ನಾವು ಭಾನುವಾರ, ಸೊ ಭಾನುವಾರ ಆಗಿರೋದ್ರಿಂದ ಜನಗಳೇನು ಕಾಣಿಸಿಲ್ಲ ಆ ಕಡೆ. ಕಾರ್ಗಳಾಗಲಿ ಬೈಕ್ಗಳಾಗಲಿ ನೋಡಿ, ರೋಡೆಲ್ಲ ಎಷ್ಟು ಖಾಲಿ ಖಾಲಿ ಇದೆ. ಸೊ ಗೌರ್ಮೆಂಟ್ ರಜೆ ಇರೋದ್ರಿಂದ ಭಾನುವಾರ ಆಗಿದ್ದರಿಂದ ಜನಗಳೆಲ್ಲ ಕಮ್ಮಿ ಅನ್ಕೊತೀನಿ. ವ್ಯವಹಾರ ವ್ಯಾಪಾರ ಏನೂ ಇಲ್ಲ ಅನ್ಕೊತೀವಿ. ನಾವು ಸುಮ್ಮನೆ Car ಎತ್ಕೊಂಡ್ವಲ್ಲ, ಟೆಸ್ಟ್ ಡ್ರೈವ್ ಮಾಡೋಣ ಅಂತ ಬಂದ್ವಿ. ಅವರು ಹಂಗೆ ನೋಡ್ಕೊಂಬಿಡಪ್ಪ ಕಾರಲ್ಲೇ ಎಲ್ಲ ಕುತ್ಕೊಂಡು ಅಂದ್ಬಿಟ್ಟು, ನಾವು ಏನು ಕೇಳೋಕ್ಕಾಗಲ್ಲ, ನಿಲ್ಲಿಸಿ ಅಂದ್ಬಿಟ್ಟು ಕರ್ಕೊಂಬಂದಿದ್ದಾರೆ. ಕಾರಲ್ಲಿ ಬರ್ತಾಯಿದ್ದೀವಿ, ಒಂದು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ನೋಡಿ, ವಿಡಿಯೋ ಚೆನ್ನಾಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹೊಸ ಚಾನಲ್ ಇದು, ನನ್ನ ವೀಡಿಯೋಸು. ಟೈಮ್ ಸಿಕ್ಕಿದಾಗ ವಿಡಿಯೋಗಳು ಮಾಡಿದಾಗ ಸೊ ನನ್ನ ಚಾನಲಲ್ಲಿ ವಿಡಿಯೋ ಹಾಕ್ತಾಯಿರ್ತೀನಿ. ನೋಡೋಣ ಯಾವಾಗ ಯಾವಾಗ ಟೈಮ್ ಸಿಗಬೇಕು ಅಂತ ಗೊತ್ತಿಲ್ಲ. ಸೊ ಟೈಮ್ ಸಿಕ್ಕಿದಾಗ ಮಾಡ್ತೀನಿ ಅಷ್ಟೇ ವೀಡಿಯೋಸು. ಅದೇ ಕೆಲಸದ ಮೇಲೇ ಮಾಡಬೇಕು ವೀಡಿಯೋಸು, ಒಳ್ಳೊಳ್ಳೆ ಪ್ಲೇಸು. ನಾನೊಬ್ಬ ಡ್ರೈವರ್ ಆಗಿರೋದ್ರಿಂದ ಸೊ ನಾನು ತುಂಬ ಒಳ್ಳೊಳ್ಳೆ ಕಡೆಗೆ ಹೋಗ್ತೀನಿ, ಊರುಗಳಿಗೆ, ಏರಿಯಾಗಳು, ಒಳ್ಳೊಳ್ಳೆ ಪ್ರದೇಶಗಳಿಗೆ ಹೋಗ್ತೀನಿ, ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳು, ಆಮೇಲೆ ಒಳ್ಳೊಳ್ಳೆ ಜಾಗ, ಮುಖ್ಯವಾಗಿ ಒಳ್ಳೊಳ್ಳೆ ಪ್ಲೇಸ್ಗೆ ಹೋಗ್ತೀನಿ, ಒಳ್ಳೊಳ್ಳೆ ಊರಿಗೆ ಹೋಗ್ತೀನಿ. ಅಲ್ಲಿ ವಾತಾವರಣ, ಅಲ್ಲಿ ಇರೋ ಜನಗಳು, ರಿಲೇಷನ್ನು, ಏನು ವ್ಯಾಪಾರ, ಮತ್ತು ಅಲ್ಲೆಲ್ಲ ಹೋಗಿ ನೋಡಿ ವಿಚಾರಿಸಿ ಎಲ್ಲ ಮಾಡಬೇಕು ಅನ್ನೋ ಆಸೆ ನನಗೂ ಇದೆ. ಸೊ Vlogs ಮಾಡಬೇಕು ಅಂತ. ಏನು ಮಾಡೋದು, ನನಗಿರೋ ಟೈಮು, ಸಂದರ್ಭ, ಪರಿಸ್ಥಿತಿಯಲ್ಲಿ ನಾನು ಇದೇ ಕೆಲಸದ ಮೇಲೇ YouTube ಚಾನಲ್ ವಿಡಿಯೋನೇ ಮಾಡಿಕೊಂಡು ಇರೋವಂಥ ಪರಿಸ್ಥಿತಿ ಇಲ್ಲ. ನಾನು ಸ್ವಲ್ಪ ಒಂದು 5-6 ವರ್ಷದ ಹಿಂದೆ ನಾನು ಸ್ವಲ್ಪ ಯೋಚನೆ ಮಾಡಿದರೆ, ಲಾಕ್ಡೌನಿಗೆ ಮುಂಚೆನೇ ಯೋಚನೆ ಮಾಡಿದರೆ ನಿಜವಾಗ್ಲೂ ಇವತ್ತಿನ ದಿವಸ ಒಬ್ಬ ದೊಡ್ಡ ಯೂಟ್ಯೂಬರ್ ಸೆಲೆಬ್ರಿಟಿ ಆಗ್ತಾಯಿದ್ದೆ. ಏನೋ ಗೊತ್ತಿಲ್ಲ ನನಗೆ ಆ ಟೈಮಲ್ಲಿ ದೇವ್ರ ಬುದ್ಧಿನೂ ಕೊಟ್ಟಿಲ್ಲ. ಹಿಂಗೆಲ್ಲ ಐತೆ YouTube ಚಾನಲ್ಲು, ವಿಡಿಯೋ, ದುಡ್ಡು ಈ ಥರ ಎಲ್ಲ ಇದೆ, ಸೋಷಲ್ ಮೀಡಿಯಾ ಅನ್ನೋದು ನನಗೆ ಗೊತ್ತೇ ಇಲ್ಲ. ನನ್ನ ಜೀವನದಲ್ಲಿ ಏನೇ ಆದ್ರೂ ಎಲ್ಲ ಕಳ್ಕೊಂಡ ಮೇಲೇ, ಎಲ್ಲ ಮುಗಿದೋದ ಮೇಲೇ ಅಯ್ಯೋ ಇದು ಹಿಂಗಿತ್ತಾ, ಇದು ಹಿಂಗೆ ಮಾಡ್ಬೋದಿತ್ತಾ, ಹಿಂಗೆಲ್ಲ ಆಗೋದಿತ್ತಾ, ಇದು ನಮ್ಮ ಕೈಯಲ್ಲೂ ಸಾಧ್ಯನಾ ಅಂತ ಅನ್ಸೋದು. ಅಂದರೆ ಕೈ ಜಾರು ಹೋದ್ಮೇಲೆ ನನಗೆ ಇದರಲ್ಲಿ ಹಿಂಗೆಲ್ಲ ಮಾಡ್ಬೋದಾ, ಹಿಂಗೆಲ್ಲ ಬೆಳಿಬೋದಾ ಅನ್ನೋದೊಂದು ದಾರಿ ಐತಾ ಅನ್ನೋದು ಗೊತ್ತಾಗೋದು. ಮುಂಚೆನೇ ನನಗೆ ಅದೇನೋ ನನ್ನ ಜೀವನದಲ್ಲಿ ಪ್ರತಿಯೊಂದೂ ಇದೇ ಥರ ಆಗೋಯ್ತು, ಏನು ಮಾಡೋದು. ಸೊ ಆದ್ರೂ ನೋಡೋಣ ಅಂದ್ಬಿಟ್ಟು ಪ್ರಯತ್ನ ಮಾಡ್ತೀನಿ. ಅದೇನೋ ಅದು ಕೈ ಎಟ್ಟಲ್ಲ, ಅಂದರೆ ಕೈ ಸಿಗಲ್ಲ. ಒಂದು ಸತಿ ಕೈ ಜಾರೋದ್ಮೇಲೆ ಮತ್ತೆ ಸಿಗುತ್ತಾ? ಅದೇನೋ ಹೇಳ್ತಾರೆ, ಗ್ಲಾಸು ಕೈ ಜಾರು ಒಂದು ಸತಿ ಒಡೆದೋದ್ಮೇಲೆ ತಿರ್ಗಾ ಅದನ್ನು ಮೆತ್ಸೋಕ್ಕಾಗುತ್ತಾ? ಗ್ಲಾಸ್ನ ಮೆತ್ಸೋಕ್ಕಾಗಲ್ಲ. ಹಂಗೆ ಜೀವನನೂ ಅಷ್ಟೇ, ಕಳೆದೋಗಿದ್ದನ್ನು ಯಾವತ್ತೂ ನಾವು ಮತ್ತೆ ಅದನ್ನು ಹುಡ್ಕೊಂಡು ಹೋಗ್ಬಾರ್ದು. ಮುಂದಕ್ಕೆ ಏನು ಬರುತ್ತೋ ಅದು ಮಾಡ್ತಾ ಇರಬೇಕು. ನೋಡೋಣ. ಆಲ್ಮೋಸ್ಟ್ ಇದಕ್ಕೆ ಮುಂಚೆನೂ ಒಂದು YouTube ಚಾನಲ್ ಮಾಡಿದ್ದೆ, ಕ್ರಿಯೇಟಿವ್ ಮಧು ಅಂದ್ಬಿಟ್ಟು. ಅದರಲ್ಲಿ ಒಂದು 700 ವೀಡಿಯೋ ಹಾಕಿದ್ದೆ. ಮಾನಿಟೈಸಿಂಗು ಆನ್ ಆಗಿತ್ತು. ಆಮೇಲೆ ಏನೋ ನಾನು ಶಾರ್ಟ್ಸು ಒಂದೆರಡು ಫೇಸ್ಬುಕ್ಕಿಂದ ವಿಡಿಯೋ ಎತ್ಕೊಂಡು ಹಾಕ್ಬಿಟ್ಟೆ ಅಂದ್ಬಿಟ್ಟು ಅದರಲ್ಲಿ ಸ್ವಲ್ಪ ವಿಡಿಯೋಸು ವ್ಯೂಸ್ ಜಾಸ್ತಿ ಹೋಯ್ತು ಅಂದ್ಬಿಟ್ಟು ಮಾನಿಟೈಸಿಂಗು ಆಫ್ ಮಾಡಿಬಿಟ್ರು YouTube ಅವರು. ಬೇರೆಯವರು ಏನೇನೋ ಕಂಟೆಂಟ್ ಮಾಡಿದ್ರೆ ಸೊ YouTube ಚಾನಲ್ ತೆಗೆದುಬಿಡ್ತಾರೆ, ಹಂಗೆ ಹಿಂಗೆ ಅಂತಾರೆ. ನಾನು ಆ್ಯಕ್ಚುಲಿ ಎರಡು ವೀಡಿಯೋಗೆ ಅವರು ವ್ಯೂಸ್ ಜಾಸ್ತಿ ಬಂದ್ಬಿಡ್ತು ಅಂದ್ಬಿಟ್ಟು ಮಾನಿಟೈಸಿಂಗ್ ಆಫ್ ಮಾಡಿಬಿಟ್ರು ಅಂತ ನನ್ನ ಮಕ್ಕಳು ದರಿದ್ರ ನನ್ನ ಮಕ್ಕಳು. ನಿಜವಾಗ್ಲೂ YouTube ಬೈಬಾರ್ದು ಅಂತಲ್ಲ, ಬೈತೀನಿ ನಾನು, ಬೈತೀನಿ. ಯಾಕೆ YouTube ಅವ್ರನ್ನ ಬೈತೀನಿ ಅಂತಂದರೆ, ಶಾರ್ಟ್ಸ್ ಆ್ಯಕ್ಚುಲಿ ಅವರು ಶಾರ್ಟ್ಸು ಅಂತಂದರೆ ಎಷ್ಟು, ಒಂದು ನಿಮಿಷ ಕೂಡ ಇಲ್ಲ ಅದು. ಸೊ ಅದನ್ನು ಹಾಕಿದ್ದಕ್ಕೇ ಅವರು ಮಾನಿಟೈಸಿಂಗ್ ಆಫ್ ಮಾಡಿಬಿಟ್ರೆ 700 ವೀಡಿಯೋ ಹಾಕಿದ್ದೀನಿ ನಾನು, 700 ವೀಡಿಯೋ. ಇನ್ನೇನು ಅದೇನು ಕಾಪಿರೈಟ್ ಕಂಟೆಂಟ್ ಅಲ್ಲ, ಏನೂ ಅಲ್ಲ. 700 ವೀಡಿಯೋ ಹಾಕಿದ್ದೀನಿ. ಅದು ಯಾವುದೋ ಶಾರ್ಟ್ಸ್ ಒಂದು 2-3 ವೀಡಿಯೋ ಚೆನ್ನಾಗಿದೆಯಲ್ಲ ನೋಡೋಣ, ಈ ಥರದ ವೀಡಿಯೋ ಹಾಕಿದ್ರೆ ಹೆಂಗಿರುತ್ತೋ ಅಂದ್ಬಿಟ್ಟು ಹಾಕಿದ್ದಕ್ಕೆ ಸೊ ಅವ್ರು ಅಷ್ಟಕ್ಕೆ ಮಾನಿಟೈಸಿಂಗ್ ಆಫ್ ಮಾಡಿಬಿಟ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ. ಮಾಡಬಾರ್ದು ಮಾಡ್ತಾರೆ ಕಂಟೆಂಟ್ಗಳು. ಆವಾಗ ಅದರದ್ದು ತಪ್ಪಿಲ್ಲ, ಆ ಥರ ಕಂಟೆಂಟು ಆಮೇಲೆ ಏನೇನೋ ಹೇಳ್ತಾರೆ. ಸೊ ಆ ಥರದ ವಿಡಿಯೋಗಳೆಲ್ಲ ನಾನು ಎಷ್ಟೋ ನೋಡಿದ್ದೀನಿ, ಅದು ಏನೂ ಆಗಿಲ್ಲ. ಎರಡು ಶಾರ್ಟ್ಸ್ ವಿಡಿಯೋಗೆ ವ್ಯೂಸ್ ಬಂದ್ಬಿಡ್ತು ಅಂದ್ಬಿಟ್ಟು ಮಾನಿಟೈಸಿಂಗ್ ಆಫ್ ಮಾಡಿದ್ರೆ ಎಷ್ಟು ಕೋಪ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ಮಾಡಿದ್ದೀವಿ, ಹಾಕ್ತಾಯಿದ್ದೀವಿ. ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಬಿಟ್ಬಿಡಲಿ ಅಷ್ಟೇ. ಯಾಕಂದರೆ ನನ್ನಂಥ ನೂರಾರು ಜನ ದಿನಕ್ಕೆ ನೂರಾರು ಜನ ವಿಡಿಯೋಸು ವ್ಯೂಸ್ ಮಾಡಿ ಯೂಟ್ಯೂಬರ್ಸ್ ಇದ್ದಾರೆ. ಎಲ್ಲರಿಗೂ ನಾವು 1 ರೂಪಾಯಿ ತಿನ್ನಬೇಕು ಅನ್ನೋದೇನೋ ಹೇಳ್ತಾರೆ, ತಿನ್ನೋ ಅಕ್ಕಿ ಮೇಲೆ ಅವ್ರ ಹೆಸ್ರು ಬರೆದಿದ್ರೆ ತಿನ್ನೋಕ್ಕೆ ಸಾಧ್ಯ ಅಂತಾರಲ್ಲ. ನೋಡಿ, ಇವೆಲ್ಲ ಆರ್ಮಿ ಪ್ಲೇಸೇ. ವಿಡಿಯೋ ಮಾಡಬಾರ್ದು ಅಂತಾರೆ, ಹಂಗಂತ ಅವರು ನನ್ನ ಕರ್ಕೊಂಡೋಗಿರೋರು ಹೇಳಿದ್ರು ವಿಡಿಯೋ ಎಲ್ಲ ಮಾಡಬಾರ್ದು ಅಂತ. ಆ್ಯಕ್ಚುಲಿ ನಾವೇನು ರೋಡಲ್ಲಿ ಡ್ರೈವಿಂಗಲ್ಲಿ ಹೋಗ್ತಾ ಇದ್ದೀವಿ, ಸೊ ಅದರಲ್ಲಿ ಏನಿದೆ, ಒಳಗಡೆ ಹೋಗಿ ಏನು ಮಾಡಿಲ್ವಲ್ಲ. ಸೊ ಇದೆಲ್ಲ ಆರ್ಮಿ ಪ್ಲೇಸೇ. ಸೊ ಇದಾದಮೇಲೆ ಮತ್ತೆ ತಿರ್ಗಾ ನಮಗೆ ಲೆಫ್ಟ್ ಸೈಡಲ್ಲಿ ತಿರ್ಗಾ ಮತ್ತೆ ಸಮುದ್ರ ಸಿಗುತ್ತೆ ನೋಡಿ. ಇದು ಬಂದು ಆರ್ಮಿ ಎಂಟ್ರೆನ್ಸ್ದು, ಇದು ಏನರದು ಅಂತ ಗೊತ್ತಿಲ್ಲ. ಸೊ ಇದೆಲ್ಲ ಆರ್ಮಿ ಪ್ಲೇಸೇ. ಸೊ ಒಳಗಡೆ ಹೋಗ್ಬೇಕು ಅಂದರೆ ಚೆಕ್ಕಿಂಗ್ ಎಲ್ಲ ಇರುತ್ತೆ. ಈ ಒಳಗಡೆಗೆ ನಾರ್ಮಲ್ ಜನಗಳು ಹೋಗ್ಬೋದೋ ಏನೋ ಗೊತ್ತಿಲ್ಲ, ಬಟ್ ಚೆಕ್ ಮಾಡ್ತಾಯಿದ್ರು. ಏನು ಒಳಗಡೆ ಇದೆ ಅಂತ ಗೊತ್ತಿಲ್ಲ. ಸೊ ಕೆಲವು ಆರ್ಮಿ ಇದಕ್ಕೆ ಒಳಗಡೆಗೆ ಪರ್ಮಿಷನ್ ಇರುತ್ತೆ, ಕೆಲವಕ್ಕೆ ಪರ್ಮಿಷನ್ ಇರಲ್ಲ. ನೋಡಿ, ಇಲ್ಲಿ ನಿಂತಿರೋರೆಲ್ಲ ಸ್ಕೂಲು ಅಂತಂದರು, ಸ್ಕೂಲು ಏನೂ ಗೊತ್ತಿಲ್ಲ, ಇಲ್ಲ ಸ್ಪೋರ್ಟ್ಸಾ ಏನೋ ಒಂದು ಗೊತ್ತಿಲ್ಲ. ಇಲ್ಲಿ ತುಂಬ ಜನ ಫ್ಯಾಮಿಲೀಸು ಆಮೇಲೆ ಹುಡುಗರು ಎಲ್ಲ ನಿಂತಿದ್ರು. ಸೊ ಒಳಗಡೆ ಹೋಗೋದಕ್ಕೆ ಏನಪ್ಪ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಆದರೆ ಎಲ್ಲಿ ಬೇಕಾದರೂ ಹೋಗ್ಬೋದು, ಏನು ಬೇಕಾದರೂ ಮಾಡ್ಬೋದು, ಬರ್ಬೋದು. ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಆಗಿರಬೇಕು, ಇಲ್ಲ ದುಡ್ಡಿರಬೇಕು. ನಮ್ಮಮ್ಮ ಒಂದು ಮಾತು ಹೇಳೋರು, ನಾವು ಜೀವನದಲ್ಲಿ ನಾವು ಅಂದ್ಕೊಂಡಿದ್ದು ಏನು ಬೇಕಾದ್ರೂ ಮಾಡಬೇಕು ಅಂದರು, ನಾವು ಆಸೆ ಪಟ್ಟಿದ್ದು ಏನು ಬೇಕಾದ್ರೂ ಪಡ್ಕೊಬೇಕು ಅಂದರು, ನಾವು ಏನು ಮಾಡಿದ್ರು ನಡೀತಿದ್ದೆ, ನಮ್ಮನ್ನು ಯಾರೂ ಪ್ರಶ್ನೆ ಮಾಡಲ್ಲ ಅನ್ನಂಗಿದ್ರೆ ಒಂದು ದುಡ್ಡಿರಬೇಕು, ಎರಡು ಅಧಿಕಾರ ಇರಬೇಕು, ಆವಾಗ ಮಾತ್ರನೇ ಸಾಧ್ಯ ಅಂತಂದರು. ಏನು ಮಾಡೋದು, ನಮ್ಮ ಹತ್ರ ಎರಡೂ ಇಲ್ಲ, ಬೇರೆ ದೇವರ ಆಶೀರ್ವಾದ ಮಾತ್ರ ಇದೆ ಅಂತ ನಾನು ಆಸೆ ನಂಬಿಕೆ ಇಟ್ಕೊಂಡಿದ್ದೀನಿ. ನೋಡಿ ಸಮುದ್ರ ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇದೆಯಲ್ಲ, ಅವೆಲ್ಲ ಹಾರ್ಬರ್ದು ಇದ್ರದ್ದು ಎಲ್ಲ ಬೋಟಿಂಗು. ಅಲ್ಲಿ ಏನೇನೋ ಈ ಸಮುದ್ರದೊಳಗಡೆ ಆಯಿಲು ಇದೆಲ್ಲ ಕಂಟೆಂಟ್ ಎಲ್ಲ ಇಟ್ಟಿರ್ತಾರಲ್ಲ, ಡೀಸೆಲ್ ಪೆಟ್ರೋಲ್, ಸೊ ಸಮುದ್ರದಲ್ಲಿ ಅದರದ್ದು ಅವೆಲ್ಲ ಲೆಫ್ಟ್ ಸೈಡಲ್ಲಿ. ಆ್ಯಕ್ಚುಲಿ ಇಲ್ಲೆಲ್ಲ ಅಂದರೆ ಗಾಡಿಯಲ್ಲೆಲ್ಲ ಟೂ ವೀಲರಲ್ಲಾದರೆ, ಟೂ ವೀಲರಲ್ಲಿ ಬಂದರೆ ಇದೆಲ್ಲ ಸೊ ವಿಡಿಯೋ ಮಾಡ್ಬೋದು. ಸೊ ನಾವು ಕಾರೆಲ್ಲ ನಿಲ್ಸೋಕ್ಕಾಗಲ್ಲ, ಯಾಕೆ ಅಂತಂದರೆ ಒಂದು ಕಡೆ ಹೋಗ್ತಾಯಿದ್ರೆ ಒಂದು ಕಡೆ ಬರ್ತಾ ಇರ್ಬೇಕು, ಅಷ್ಟೇ ಜಾಗ ಇರೋದು. ಸೊ ರೋಡೇನು ದೊಡ್ಡದಾಗೇನಿಲ್ಲ, ಸಮುದ್ರದ ಮೇಲೆ ಕಟ್ಟಿರೋದು ಇದು ಬ್ರಿಡ್ಜೆಲ್ಲ. ನಾವಿದೆಲ್ಲ ನೋಡಬೇಕು ಅಂದರೆ ಹೇಳಿದ್ನಲ್ಲ, ಟೂರಿಸ್ಟ್ ಅಂತ ಮಾಡಿಕೊಂಡು ಬರಬೇಕು. ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಬಂದರೆ, ಮದುವೆ ಆಗೋ ಹೊಸದ್ರಲ್ಲೋ ಅಥವಾ ಲವರ್ಸೋ, ಸೊ ಆ ಥರ ಬಂತು ಅಂತಂದರೆ, ಸೊ ಟೂರಿಸ್ಟ್ ಬಂದಾಗ ಇದನ್ನೆಲ್ಲ ನಾವು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮತ್ತು ಇದರದ್ದು ಇನ್ನೂ ಸ್ವಲ್ಪ ಒಂದು 15 ನಿಮಿಷದ ವಿಡಿಯೋ ಇದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ನೋಡಿ. ವಿಡಿಯೋ ಚೆನ್ನಾಗಿದೆ ಅಂತಂದರೆ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು YouTube ಅವ್ರನ್ನ ಬೈದಿದ್ದೀನಿ ಅಂತ ಅಂದ್ಕೊಂಬಿಡಿ, ಬೈದಿದ್ದೀನಿ ಯಾಕೆ ಅಂತಂದರೆ ಬೇಜಾರಿಗೆ, ಕೋಪಕ್ಕೆ ಬೈದಿದ್ದೀನಿ, ಅವ್ರು ಮಾಡಿರೋ ಕೆಲಸಕ್ಕೆ ಬೈದಿದ್ದೀನಿ. ಸೊ ಅದಕ್ಕೋಸ್ಕರನೇ, ಕಷ್ಟಪಡೋರ್ಗೆ ಮಾತ್ರನೇ ಗೊತ್ತಿರುತ್ತೆ ಅದರ ಬೆಲೆ. ಸೊ ಅದಕ್ಕೋಸ್ಕರ ಬೈದಿದ್ದೀನಿ ಅಷ್ಟೇ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು ನಿಮಗೆ ಸ್ನೇಹಿತರೆ. ವಿಡಿಯೋ ಚೆನ್ನಾಗಿತ್ತು ಅಂತಂದರೆ ನನಗೆ ಸಪೋರ್ಟ್ ಮಾಡಿ ಅಷ್ಟೇ ನಾನು ನಿಮ್ಮನ್ನು ಕೇಳೋದು. ಬಾಯ್ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.